ಹೆಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ರಾಯರ channel ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸೆಪ್ಟೆಂಬರ್ 21, 2025 ಭಾನುವಾರದಂದು ಎಷ್ಟೋ ಶಕ್ತಿಯುತವಾದಂತಹ ಸೂರ್ಯಗ್ರಹಣದೊಂದಿಗೆ ಬೆರೆತಿರುವಂತಹ ಮಹಾಲಯ ಅಮಾವಾಸ್ಯೆ ಇದೆ. ಇದು ಎಲ್ಲ ಅಮಾವಾಸ್ಯೆಗಳಿಗಿಂತ ಎಷ್ಟೋ ಶಕ್ತಿಯುತವಾದದ್ದು. ಹಾಗಾಗಿ ಈ ಮಹಾಲಯ ಅಮಾವಾಸ್ಯೆಯೊಳಗೆ ನಾಯಿಗೆ ಈ ಒಂದು ಆಹಾರ ತಿನ್ನಿಸಿದರೆ ಶನಿದೇವರ ಕೃಪೆಯೊಂದಿಗೆ ಪಾತ್ರರಾಗುತ್ತೀರಿ ಹಾಗೂ ಕುಬೇರ ಯೋಗ ಕೂಡ ಲಭಿಸುತ್ತದೆ. ನೀವು ನಾಯಿಗೆ ಈ ಒಂದು ಆಹಾರ ಕೊಡುವುದರಿಂದ ಶನಿ ದೋಷ ಕೂಡ ಪರಿಹಾರವಾಗುತ್ತದೆ. ಮಹಾಲಯ ಅಮಾವಾಸ್ಯೆಯೊಳಗಾಗಿ ನಾಯಿಗೆ ಈ ಒಂದು ಆಹಾರವನ್ನು ನೀಡಬೇಕು. ಹಾಗಾದರೆ ಆ ಆಹಾರ ಯಾವುದೆಂದರೆ, ಒಂದು ಚಪಾತಿ ಅಥವಾ ರೊಟ್ಟಿಯನ್ನು ನಾಯಿಗೆ ನೀಡಬೇಕು. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ನಾಯಿಗಳಿಗೆ ಆಹಾರವನ್ನು ನೀಡಬೇಕು. ನಿಮ್ಮ ಪಿತೃದೇವತೆಗಳ ಹಸಿವು ಹಾಗೂ ದಾಹ ಕೂಡ ನೀಗಿಸಿ ಅವರನ್ನು ಪಿತೃಲೋಕಕ್ಕೆ ಹೋಗುವ ಹಾಗೆ ಮಾಡುತ್ತದೆ. ಹಾಗೂ ನಾಯಿಗೆ ರೊಟ್ಟಿ ಹಾಕುವುದರಿಂದ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ. ವಿವಾಹ ಭಾಗ್ಯ, ಸಂತಾನ ಭಾಗ್ಯ ಹಾಗೂ ನಾಯಿಗೆ ಆಹಾರ ನೀಡುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮಿಯ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತದೆ. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಆ ಮನೆಗೆ ಯಾವತ್ತೂ ಸಂಪತ್ತಿನ ಕೊರತೆಯಾಗುವುದಿಲ್ಲ ಹಾಗೂ ಸಾಲದ ಬಾಧೆ ನಿವಾರಣೆಯಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.